ಓಂ ನಮೋ ಭಗವತೆ ವಾಸುದೇವಾಯ. ಲಕ್ಷ್ಮೀ ಸಮೇತ ಶ್ರೀಮನ್ನಾರಾಯಣರ ದಿವ್ಯಪಾದ ಚರಣಕಮಲಗಳಿಗೆ ಅನಂತ ಕೋಟಿ ವಂದನೆಗಳು. ದಾರಿದೀಪ jeeth media network ವಾಹಿನಿಯ ವಿಶೇಷ, ಅಪರೂಪದ, ವಿಭಿನ್ನ, ವಿಶಿಷ್ಟ ಹಾಗೂ ಜೀವನದ ದಾರಿಗೆ ಬೆಳಕಾಗಬಲ್ಲಂತಹ ಈ ಅಪರೂಪದ ನೇರ ಪ್ರಸಾರದ ಕಾರ್ಯಕ್ರಮವನ್ನು ವೀಕ್ಷಣೆ ಮಾಡುತ್ತಿರುವಂತಹ ನಿಮಗೂ ಮತ್ತು ನಿಮ್ಮ ಮನೆಯ ಸಮಸ್ತ ಕುಟುಂಬದ ಸದಸ್ಯರಿಗೂ ಕೂಡ ಸ್ವಾಮಿ ಕೊರಗಜ್ಜನವರ ಕೃಪೆ ಮತ್ತು ಆಶೀರ್ವಾದ ಸದಾ ಇರಲಿ ಅಂತ ಹೇಳ್ತಾ ಇವತ್ತಿನ ತುಂಬಾ ಇಂಟ್ರೆಸ್ಟಿಂಗ್ ಹಾಗೂ ತುಂಬಾ ಇನ್ಫಾರ್ಮೇಟಿವ್ ಮತ್ತು ಜೀವನಕ್ಕೆ ಬೇಕಾದ ಅತೀ ಅಗತ್ಯ ವಿಷಯವನ್ನ ತಿಳಿಸ್ತಾ ಇದ್ದೀನಿ. ವೀಕ್ಷಕರೇ, ತುಂಬಾ ಜನ ವೀಕ್ಷಕರು ಕೇಳ್ತಾ ಇದ್ರು, ಗುರುಗಳೇ ವಾಸ್ತು ಬಗ್ಗೆ ಏನಾದರೂ ನೀವು ವಾಸ್ತು ಲಕ್ಕಿ vastu plants ಈ ಬಗ್ಗೆ ಬೆಳಕನ್ನ ಚೆಲ್ಲುವಂತ ಪ್ರಯತ್ನ ಮಾಡಿ ಅಂತ. ಆ ಮಾಲಿಕೆಯಲ್ಲಿ ಇವತ್ತು ಒಂದು ಸಂಚಿಕೆಯನ್ನ ತಗೊಂಡ್ಬಂದಿದ್ದೀನಿ. ಈ ಮೂರು ಗಿಡಗಳನ್ನ ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ವಾಸ್ತು ಬಲಗೊಳ್ಳುತ್ತೆ, ಸದೃಢಗೊಳ್ಳುತ್ತೆ. ಅದರ ಜೊತೆಗೆ ನಿಮಗೆ ಪಾಸಿಟಿವ್ ಎನರ್ಜಿ ಮನೆಯಲ್ಲಿ ಹಾಗೇ ಹರಿದು ಬರುತ್ತೆ. ಕೆಲಸ ಕಾರ್ಯಗಳಿಗೆ ಸಾಕಷ್ಟು ಅವಕಾಶಗಳು ಕೂಡಿ ಬರುತ್ತೆ ಮತ್ತು ಇದರಿಂದ ಪಾಸಿಟಿವ್ ಎನರ್ಜಿ ಹೆಚ್ಚು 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 ಆಗ್ತಾ ಹೋಗೋದ್ರಿಂದ ಹಣಕಾಸು ಹಾಗೇ ನಿಮ್ಮತ್ತ ಮ್ಯಾಗ್ನೆಟ್ ತರ ಹರಿದು ಬರುತ್ತೆ. ಹಾಗಾದ್ರೆ ಆ ಮೂರು ಲಕ್ಕಿ vastu plants ಆದ್ರೂ ಯಾವುದು, ಅವುಗಳನ್ನ ಸಾಂದರ್ಭಿಕ ಚಿತ್ರದ ಮುಖಾಂತರ ಮತ್ತು ಅದನ್ನ ಯಾವ ದಿಕ್ಕಿನಲ್ಲಿಡಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ. ಸುಮ್ಮನೆ ನಾವು vastu plants ಅನ್ನ ಮನೆಗೆ ತರೋದಲ್ಲ, ಅವುಗಳಿಗೆ ಸರಿಯಾದಂತಹ ದಿಕ್ಕಿನಲ್ಲಿಟ್ಟಾಗ ಮಾತ್ರ ಅದು ವೈಬ್ರೇಷನ್ ಕೊಡುತ್ತೆ. ಈ vastu plants ಎಷ್ಟು ಒಳ್ಳೇದೋ ಅವುಗಳನ್ನ ತಪ್ಪಾದ ಸ್ಥಳದಲ್ಲಿಟ್ಟರೆ ಅಷ್ಟೇ ನೆಗೆಟಿವ್ ವೈಬ್ರೇಷನ್ಸ್ ಹಾಗೆ ರಿವರ್ಸ್ ಹೊಡೆಯುತ್ತೆ. ಹಾಗಾಗಿ ಈ ಸಂಚಿಕೆಯನ್ನ ತಪ್ಪದೆ ಪೂರ್ತಿ ನೋಡಿ, ಸ್ಕಿಪ್ ಮಾಡಬೇಡಿ. ಯಾಕೆ ಅಂತಂದ್ರೆ ಈ ಲಕ್ಕಿ vastu ಪ್ಲಾಂಟ್ಸ್ಗಳು ಯಾವುವು, ಅವುಗಳನ್ನ ಯಾವ ದಿಕ್ಕಲ್ಲಿ ಇಡಬೇಕು ಹಾಗೂ ಇಡಬೇಕಾದ್ರೆ ಯಾವ ರಹಸ್ಯ ಕ್ರಮಗಳನ್ನ ಅನುಸರಿಸಬೇಕು ಅನ್ನೋದರ ವಿಷಯವನ್ನ ಹೇಳ್ತೀನಿ. ನೀವೇನಾದ್ರೂ ಈ ಸಂಚಿಕೆಯನ್ನ ಮೊಟ್ಟ ಮೊದಲೇ ಬಾರಿಗೆ ಈ ವಾಹಿನಿಯನ್ನ ನೋಡ್ತಾ ಇದ್ರೆ ದಯಮಾಡಿ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಕೆಳಗಡೆ ಇರುವಂತಹ ಬೆಲ್ ಐಕಾನ್ ಅನ್ನ ಒತ್ತಿ ಅದರಲ್ಲಿ ಆಲ್ ನೋಟಿಫಿಕೇಶನ್ ಕ್ಲಿಕ್ ಮಾಡೋದಕ್ಕೆ ಮರಿಬೇಡಿ. ಹಾಗೆ ವಿಡಿಯೋ ಕೆಳಗಡೆ ಜಾಯಿನ್ ಎನ್ನುವ ಬಟನ್ ಇರುತ್ತೆ ವೀಕ್ಷಕರೇ. ಜಾಯಿನ್ ಎನ್ನುವ ಬಟನ್ ಅನ್ನ ಒತ್ತಿದ್ರೆ ನೀವು ಚಾನಲ್ಗೆ ಮೆಂಬರ್ ಆಗ್ತೀರಾ. ಮೆಂಬರ್ ಆದ್ರೆ ಮೆಂಬರ್ಗಳಿಗೆ ಇರುವಂತಹ ವಿಶೇಷ ನೇರ ಪ್ರಸಾರ, ವಾರ ಭವಿಷ್ಯ, ಆಧ್ಯಾತ್ಮ, ವಾಸ್ತು, ಜ್ಯೋತಿಷ ಹೀಗೆ ಡಿಫ್ರೆಂಟ್ ಡಿಫ್ರೆಂಟ್ ಕಂಟೆಂಟ್ ಅನ್ನ ಅರ್ಲಿ ಆಗಿ ಆಕ್ಸೆಸ್ ಮಾಡಬಹುದು. ಹಾಗೆ ವಿಡಿಯೋ ಕೆಳಗಡೆ ಅಮ್ಮ ಮಹಾಲಕ್ಷ್ಮಿ ಶ್ರೀಮನ್ನಾರಾಯಣರ ಸಮೇತ ಸ್ಥಿರವಾಗಿ ಬಂದು ಮನೆಯಲ್ಲಿ ನೆಲೆಸಮ್ಮ ಅಂತ ಕಮೆಂಟ್ ಮಾಡೋದಕ್ಕೆ ಮರಿಬೇಡಿ.
ಯಾಕೆಂದ್ರೆ ಭಗವಂತನ ನಾಮಸ್ಮರಣೀಯ ಆಗುತ್ತೆ, ಪುಣ್ಯ ಪ್ರಾಪ್ತಿ ಆಗುತ್ತೆ. ಅದರ ಜೊತೆ ಜೊತೆಗೆ ಯಾವೆಲ್ಲ ವೀಕ್ಷಕರು ಹೆಚ್ಚು ಹೆಚ್ಚು ಕಮೆಂಟ್ ಮಾಡ್ತಾ ಇದ್ದೀರಿ ಅಂತ ವೀಕ್ಷಕರುಗಳನ್ನ ಗುರುತಿಸಿ ತಿಂಗಳ ಕೊನೆಗೆ ನಾವು ಗಿವ್ ಅವೇ ಪ್ರೈಸ್ ಅನ್ನ ಕೊಡ್ತೀವಿ. ಅದರಲ್ಲಿ ಒಬ್ಬ ವೀಕ್ಷಕರು ನಮ್ಮ ಸ್ಟುಡಿಯೋಗೆ ಕರೆಸಿ ನಾವು ಅವರಿಗೆ ಮೊಬೈಲ್ ಫೋನ್ ಅನ್ನ ಕಾಣಿಕೆ ರೂಪದಲ್ಲಿ ಕೊಡ್ತೀವಿ ಮತ್ತು ಉಳಿದ 10ರಿಂದ 12 ವೀಕ್ಷಕರಿಗೆ ಗಿವ್ ಅವೇ ಪ್ರೈಸ್ ಅನ್ನ ಪ್ರತಿ ತಿಂಗಳು ವೀಕ್ಷಕರ ಮನೆ ಬಾಗಿಲಿಗೆ ಕಳಿಸ್ತಾ ಇದ್ದೀವಿ. ನೀವು ಆ ಅದೃಷ್ಟಶಾಲೆಯಲ್ಲಿ ಒಬ್ಬರಾಗಬೇಕು ಅಂದ್ರೆ ಹೆಚ್ಚು ಹೆಚ್ಚು ಕಮೆಂಟ್ ಮಾಡಿ. ಬನ್ನಿ, ತಡ ಮಾಡದೆ ಇವತ್ತಿನ ವಿಷಯವನ್ನು ಆರಂಭ ಮಾಡೋಣ. ವೀಕ್ಷಕರೇ, ಮೊದಲನೆಯ ಸಸ್ಯ ಯಾವುದು ಅನ್ನೋದನ್ನ ನೋಡೋಣ ವೀಕ್ಷಕರೇ. ಮೊದಲನೆಯ ಸಸ್ಯ ಯಾವುದು ಅಂತಂದ್ರೆ ನಿಮಗೆ ಇಲ್ಲಿ ಸಾಂದರ್ಭಿಕ ಚಿತ್ರದ ಮುಖಾಂತರ ತೋರಿಸ್ತಾ ಇದ್ದೀನಿ ವೀಕ್ಷಕರೇ. ನೋಡಿ, ಇದಕ್ಕೆ ಜೇಡ್ ಪ್ಲಾಂಟ್ ಅಂತ ಹೇಳ್ತಾರೆ. ಇದಕ್ಕೆ ಡಾಲರ್ ಸಸ್ಯ ಅಂತ ಕೂಡ ಹೇಳ್ತಾರೆ. ಡಾಲರ್ ಅಂದ್ರೆ ಅಮೆರಿಕ ರಾಷ್ಟ್ರದ ಒಂದು ಕರೆನ್ಸಿ, ಡಾಲರ್ ಅಂತ ಕೇಳಿರ್ತೀರ ಹೆಸರು, ನಾಣ್ಯ, ಅಲ್ಲಿನ ಒಂದು ನೋಟು ಚಲಾವಣೆಗೆ ಹೇಗೆ ನಾವು ಭಾರತ ದೇಶದಲ್ಲಿ ರೂಪಾಯಿ ಅಂತ ಹೇಳ್ತೀವಿ, ಅಲ್ಲಿ ಡಾಲರ್ ಇದೆ. ಸೊ ಇದಕ್ಕೆ ಡಾಲರ್ ಸಸ್ಯ, ಡಾಲರ್ ವಾಸ್ತು ಸಸ್ಯ ಅಂತ ಕೂಡ ಹೇಳ್ತಾರೆ. ಇದು ಜೇಡ್ ಪ್ಲಾಂಟ್ ಅಂತ ಹೇಳಿ. ಈ ಜೇಡ್ ಪ್ಲಾಂಟ್ ಅನ್ನ ನೀವು ನೋಡಿ, ಝೂಮ್ ಮಾಡಿ ತೋರಿಸ್ತಾ ಇದ್ದೀನಿ. ಇದರ ಆಕಾರ ಹೇಗಿರುತ್ತೆ ಅಂದ್ರೆ ಈ ಸಸ್ಯದ ಎಲೆಯ ಆಕಾರ ಕಾಯಿನ್ ರೂಪದಲ್ಲಿ, ನಾಣ್ಯದ ರೂಪದಲ್ಲಿ ಇರುತ್ತೆ. ಇದರ ದಿಕ್ಕು ಯಾವ ದಿಕ್ಕಲ್ಲಿ ಇಡಬೇಕು ಅನ್ನೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ ವಾಸ್ತು ಪ್ರಕಾರ. ಬರೀ ಮನೆಗೆ ತಂದು ಬಿಡೋದಲ್ಲ, ಇದನ್ನ ಯಾವ ದಿವಸ ಮನೆಗೆ ತರಬೇಕು ಅನ್ನೋದು ಇಂಪಾರ್ಟೆಂಟ್ ಇರುತ್ತೆ ಮತ್ತು ತಂದ ಮೇಲೆ ಯಾವ ದಿಕ್ಕಲ್ಲಿ ಇಡಬೇಕು ಅನ್ನೋದು ಕೂಡ ಇಂಪಾರ್ಟೆಂಟ್ ಇರುತ್ತೆ. ಆ ವಿಷಯವನ್ನ ನಾನು ಯಾವ ಸಮಯದಲ್ಲಾದ್ರೂ ಹೇಳಬಹುದು. ಕಾಯ್ದೆ ನೋಡ್ತಾ ಇರಿ, ತಪ್ಪದೇ ಸ್ಕಿಪ್ ಮಾಡದೆ ನೋಡ್ತಾ ಇರಿ. ಈ ಏನು ಜೇಡ್ ಪ್ಲಾಂಟ್ ಅಂತ ಏನ್ ಹೇಳ್ತೀವಿ, ಇದು ಲಕ್ಷ್ಮಿಗೆ ಬಹಳ ಪ್ರಿಯವಾದ ಸಸ್ಯ. ಈ ಸಸ್ಯಕ್ಕೆ ಜಾಸ್ತಿ ಕೇರ್ ಏನ್ ಬೇಡ. ಇದನ್ನ ಮನೆ ಹೊರಗಡೆ ಇಡಬೇಕಾಗತ್ತೆ, ಮನೆ ಒಳಗಡೆ ಬೇಡ, ಮನೆ ಹೊರಗಡೆ ಇಟ್ಕೋಬೇಕು. ಇದಕ್ಕೆ ವಾರದಲ್ಲಿ 2 ದಿವಸ ನೀರು ಹಾಕಿದ್ರು ಸಾಕು. ತೀರಾ ಏನು ಕೇರ್ ಮಾಡಿ ಅಂತ ಕೇಳಲ್ಲ ಇದು. ಇದು ಮನೆಗೆ ಬಂತು ಅಂದ್ರೆ ಹಣದ ಹರಿವು ಹೆಚ್ಚಾಗುತ್ತೆ ಅನ್ನೋ ನಂಬಿಕೆ ಇದೆ ವಾಸ್ತುಶಾಸ್ತ್ರದ ಪ್ರಕಾರ. ಇದು ಮನೆಯ ಯಾವ ದಿಕ್ಕಿನಲ್ಲಿರಬೇಕು ಮತ್ತು ಯಾವಾಗ ತರಬೇಕು, ಇದನ್ನ ಮನೆಯ ಯಾವ ದಿಕ್ಕಿನಲ್ಲಿಡಬೇಕು ಮತ್ತು ಯಾವಾಗ ತರಬೇಕು ಅನ್ನೋ ಇನ್ಫಾರ್ಮೇಶನ್ ಹೇಳ್ತೀನಿ, ಕಾಯ್ತಾ ಇರಿ. ಎರಡನೆಯ ಸಸ್ಯವನ್ನ ಕೂಡ ನಿಮಗೆ ತೋರಿಸ್ತೀನಿ ವೀಕ್ಷಕರೇ. ಎರಡನೆಯ ಸಸ್ಯ ಯಾವ್ದಪ್ಪ ಅಂತಂದ್ರೆ ನೋಡಿ, ತುಳಸಿ. ತುಳಸಿ ಪವಿತ್ರವಾದಂತಹ ಈ ತುಳಸಿ ಗಿಡ ಪ್ರತಿಯೊಬ್ಬ ಹಿಂದೂ ಸನಾತನ ಧರ್ಮವನ್ನ ಪಾಲಿಸುವಂತಹ ನಮ್ಮ ಮನೆ ಎದುರುಗಡೆ ಇರಲೇಬೇಕು. ಯಾಕೆ ಅಂತಂದ್ರೆ ಯಾವ ಮನೆ ಎದುರುಗಡೆ ಈ ತುಳಸಿ ಸಸ್ಯ ಇರುತ್ತೆ ಆ ಮನೆಯ ಒಳಗಡೆ ನೆಗೆಟಿವ್ ಎನರ್ಜಿ ಒಳಗಡೆ ಬರೋದಕ್ಕೆ ತುಂಬಾ ಭಯಪಡುತ್ತೆ. ಅಕಸ್ಮಾತ್ ಆಗಿ ಆ ಮನೆಯ ಮೇಲೆ, ಮನೆಯ ಸದಸ್ಯರ ಮೇಲೆ ಯಾರಾದ್ರೂ ಏನಾದ್ರೂ ಕೆಟ್ಟದ್ದನ್ನ ಮಾಡಿಸೋದಕ್ಕೆ ಪ್ರಯತ್ನ ಪಟ್ಟರು ಕೂಡ ಈ ತುಳಸಿ ಸಸ್ಯ ಅದರ ಮೇಲೆ ತಗೊಂಡು ಅದು ಒಣಗಿ ಬಿಡುತ್ತೆ, ಮನೆಯ ಸದಸ್ಯರನ್ನ ರಕ್ಷಣೆ ಮಾಡುತ್ತೆ. ಹಾಗಾಗಿ ಎಲ್ಲರೂ ಕೂಡ ಯಾರು ಮನೆ ಎದುರುಗಡೆ ಇನ್ನೂ ತುಳಸಿ ಗಿಡ ನೆಟ್ಟಿಲ್ಲ, ದಯಮಾಡಿ ನಾಳೆನೆ ತುಳಸಿ ಗಿಡ ನೆಟ್ಕೊಳ್ಳುವಂತಹ ಪ್ರಯತ್ನ ಮಾಡಿ. ಯಾಕೆ ಅಂತಂದ್ರೆ ಮನೆಗೆ ಇದು ತುಂಬಾ ಶ್ರೀರಕ್ಷೆ ಕೊಡುತ್ತೆ. ಪ್ರತಿದಿನ ತುಳಸಿ ಗಿಡಕ್ಕೆ ನೀರು ಹಾಕುವಂಥದ್ದು. ತುಳಸಿ ಗಿಡಕ್ಕೆ ನೀರು ಹಾಕಿದ ಮೇಲೆ ಕೆಳಗಡೆ ಮಣ್ಣು ಹಸಿಯಾಗಿರುತ್ತೆ. ಆ ಮಣ್ಣಿಗೆ ನೀವು ಹೆಬ್ಬೆರಳನ್ನ ಅದ್ದಿ ಇಲ್ಲಿ ಹೆಬ್ಬೆರಳಿಗೆ ಬರುವಂತಹ ಮಣ್ಣನ್ನ, ಹಸಿ ಮಣ್ಣನ್ನ ಹಣೆಗೆ ತಿಲಕದ ರೂಪದಲ್ಲಿ ಇಟ್ಕೊಳ್ಳೋದ್ರಿಂದ ಆ ದಿನದ ನಿಮ್ಮ ಎಲ್ಲಾ ಕೆಲಸಗಳು ಸುಸೂತ್ರ ಆಗತ್ತೆ, ಶತ್ರು ಕಾಟ ಇರೋದಿಲ್ಲ, ಜಯ ವಿಜಯ ನಿಮಗೆ ಬರುತ್ತೆ. ತುಳಸಿ ಗಿಡಕ್ಕೆ ನೀರು ಹಾಕಬೇಕಾದ್ರೆ ಓಂ ನಮೋ ಭಗವತೆ ವಾಸುದೇವಾಯ ಅಂತ ಹೇಳ್ಕೊಂಡು ನೀರು ಹಾಕ್ಬೇಕು. ತುಳಸಿ ಗಿಡಕ್ಕೆ ನೀರು ಹಾಕಬೇಕಾದ್ರೆ ಖಾಲಿ ಹೊಟ್ಟೆಯಲ್ಲಿ ಹಾಕಬೇಕು, ಊಟ ತಿಂಡಿ ಮಾಡಿ ನೀರು ಹಾಕಬಾರ್ದು. ಬೆಳಗ್ಗೆ ಎದ್ದು ಸ್ನಾನ ಮಾಡಿ ನೇರವಾಗಿ ಬಂದು ತುಳಸಿ ಗಿಡಕ್ಕೆ ನೀರು ಹಾಕುವಂತಹ ಸಂಪ್ರದಾಯ. ಈ ತುಳಸಿ ಗಿಡಕ್ಕೆ ನೀರು ಯಾವಾಗ ಹಾಕಬಾರ್ದು ಅಂತಂದ್ರೆ ಭಾನುವಾರ, ಏಕಾದಶಿ, ಹುಣ್ಣಿಮೆ, ಅಮಾವಾಸ್ಯೆ, ಸೂರ್ಯಗ್ರಹಣ, ಚಂದ್ರಗ್ರಹಣ, ಮುಟ್ಟಿನ ದಿನಗಳಲ್ಲಿ ನೀರನ್ನು ಹಾಕಬಾರ್ದು. ಇದನ್ನು ಹೊರತುಪಡಿಸಿ ಬೇರೆ ಯಾವ ದಿನಗಳಲ್ಲಿ ನೀರನ್ನು ಹಾಕಬಹುದು. ತುಳಸಿ ಗಿಡ ಮನೆ ಎದುರುಗಡೆ ಇತ್ತು ಅಂತಂದ್ರೆ ನಕಾರಾತ್ಮಕ ಶಕ್ತಿಗಳು ಮನೆಯೊಳಗಡೆ ಬರೋದಿಲ್ಲ. ಪ್ರತಿಯೊಬ್ಬರೂ ಕೂಡ ಪ್ರತಿದಿನ ಒಂದು 2 ನಿಮಿಷ ತುಳಸಿ ಗಿಡದ ಹತ್ರ ಕೂತ್ಬಿಟ್ಟು ಒಂದು 11 ಸಲ ಓಂ ನಮೋ ಭಗವತೆ ವಾಸುದೇವಾಯ, ಓಂ ನಮೋ ಭಗವತೆ ವಾಸುದೇವಾಯ ಅನ್ನೋ ಮಂತ್ರವನ್ನ ಪಠಣೆ ಮಾಡಿ ನಿಮ್ಮ ನಿಮ್ಮ ಕೆಲಸಗಳಿಗೆ ತೆರಳೋದ್ರಿಂದ ಅಥವಾ ಮನೆಯಲ್ಲಿರೋರು ಕೂಡ ಈ ರೆಮಿಡಿಯನ್ನ ಮಾಡೋದ್ರಿಂದ ಆ ದಿನ ಏನೋ ಒಂದು ಭಗವಂತನ ಶ್ರೀರಕ್ಷಾ ಕವಚ, ಪಾಸಿಟಿವ್ ಎನರ್ಜಿ ನಮ್ಮ ಸುತ್ತಲೂ ಇರುತ್ತೆ. ಹಾಗಾಗಿ ಈ ತುಳಸಿ ಗಿಡವನ್ನ ಮನೆ ಎದುರುಗಡೆ ಇಟ್ಟುಕೊಳ್ಳೋದಕ್ಕೆ ಮರಿಬೇಡಿ. ಇನ್ನು ನಾನು ಸುಮಾರು ಜನರಿಗೆ ಕೇಳ್ತಾ ಇರ್ತೀನಿ, ತುಳಸಿ ಗಿಡ ತಂದ್ರ, ತುಳಸಿ ಗಿಡ ಇಟ್ಕೊಂಡ್ರ ಮನೆಯಲ್ಲಿ? ಇಲ್ಲ ಗುರುಗಳೇ, ತುಳಸಿ ಮೊದಲು ತಗೊಂಡ್ಬನ್ನಿ, ತುಳಸಿ ಗಿಡ ಇರಲೇಬೇಕು ಕಂಪಲ್ಸರಿ, ಇಟ್ಕೊಳ್ಳಿ.
ತುಳಸಿ ಗಿಡ ಎರಡನೇದ್ದು. ಈ ಜೇಡ ಸಸ್ಯ ಏನಿದೆ, ಲಕ್ಷ್ಮೀ ಆಕರ್ಷಣೆ ಯಾವ ದಿನ ತರಬೇಕು, ಹಾಗೆ ಯಾವ ದಿಕ್ಕಲ್ಲಿರ್ಬೇಕು ಅನ್ನೋ ಇನ್ಫಾರ್ಮೇಶನ್ ಇನ್ನೂ ಪೆಂಡಿಂಗ್ ಇದೆ, ಹೇಳ್ತೀನಿ. ಹಾಗೆ ಈ ತುಳಸಿಯನ್ನ ನೆಡುವಾಗ ನಾವು ಒಂದು ಕ್ರಮವನ್ನು ಅನುಸರಿಸಬೇಕಾಗುತ್ತೆ. ಕೇವಲ ಒಂದು ತುಳಸಿ ಗಿಡ ನೆಡಬಾರ್ದು. ಒಂದು ರಾಮ ತುಳಸಿ, ಒಂದು ಕೃಷ್ಣ ತುಳಸಿ, ಜೋಡಿ ತುಳಸಿಯನ್ನ ನೆಡಬೇಕಾಗತ್ತೆ. ಈ ತುಳಸಿಗೆ ಸಂಬಂಧಪಟ್ಟ ಹಾಗೆ ತುಂಬಾ ವಿಷಯ ಇದೆ, ಇನ್ನೊಂದ್ಸಲ ನೇರ ಪ್ರಸಾರದಲ್ಲಿ ಹೇಳ್ತೀನಿ. ಇನ್ನ ಮೂರನೆಯದ್ದು ಯಾವ್ದಪ್ಪ ಅಂತಂದ್ರೆ, ಈ ಸಸ್ಯಗಳನ್ನ ನೀವು ಮನೆಗೆ ತಂದು ನೆಡಬೇಕಾದ್ರೆ ತುಂಬಾ ಜನ ಕಂಪ್ಲೇಂಟ್ಸ್ ಇರುತ್ತೆ. ಗುರುಗಳೇ, ನಾವು ಸಿಟಿಯಲ್ಲಿ ಇರ್ತೀವಿ, ಮನೆ ಮುಂದೆ ನಮಗೆ ಗಾರ್ಡನ್ ಮಾಡೋದಕ್ಕೆ ಜಾಗ ಇಲ್ಲ, ಏನ್ ಮಾಡ್ಬೇಕು? ತುಂಬಾ ತುಂಬಾ ಕಂಪ್ಲೇಂಟ್ಸ್ ಇರುತ್ತೆ. ಹಾಗಾಗಿ ಈ ವಾಸ್ತು ಸಸ್ಯಗಳನ್ನ ಕೆಲವೊಬ್ಬರಿಗೆ ಸಿಗ್ಲಿಕ್ಕಿಲ್ಲ. ನಾನು ಮೂರು ಕಾಂಬಿನೇಷನ್ ಹೇಳ್ತೀನಿ ಇವತ್ತಿನ ಸಂಚಿಕೆಯಲ್ಲಿ. ಒಂದು ನೋಡಿ, ಯಾವ್ದು ಹೇಳಿದೆ ನಿಮಗೆ? ಜೇಡ್ ಸಸ್ಯ ಹೇಳಿದೆ, ಈ ಜೇಡ್ ಪ್ಲಾಂಟ್ ಹೇಳಿದೆ, ಇನ್ನೊಂದು ತುಳಸಿ ಮರ ಹೇಳಿದೆ, ಇನ್ನೂ ಒಂದು ಸಸ್ಯ ತೋರಿಸ್ತೀನಿ. ಈ ಸಸ್ಯಗಳನ್ನ ಮೂರು ಕಾಂಬಿನೇಷನ್ ಇಟ್ಕೊಳಕ್ ಆಗಲ್ಲ ಗುರುಗಳೇ ಅನ್ನೋರಿಗೆ ಒಂದು ಪವರ್ಫುಲ್ ವಸ್ತು ತೋರಿಸ್ತೀನಿ. ಗುರುಗಳೇ, ಅವು ಸಿಗಲ್ಲ ಸಸ್ಯಗಳು, ಅವನ್ನ ಮನೆಯಲ್ಲಿ ಇಟ್ಕೊಳ್ಳೋದಕ್ಕೆ ನಮಗೆ ಜಾಗ ಇಲ್ಲ, ಅವು ಕೇರ್ ಮಾಡೋಕ್ಕಾಗಲ್ಲ, ಹೀಗೆ ಸುಮಾರು ಕಂಪ್ಲೇಂಟ್ಸ್ಗಳು ನಿಮ್ಮಿಂದ ಬರಬಹುದು. ಹಾಗಾಗಿ ಇವ್ಯಾವುದು ತಲೆಬಿಸಿ ಬೇಡ. ಈ ಸಸ್ಯಗಳನ್ನ ತರೋದಾಗ್ಲಿ, ಆ ದಿಕ್ಕಿಗಿಡೋದಾಗ್ಲಿ, ಅಥವಾ ಜಾಗ ಇಲ್ಲ ಅನ್ನೋದಾಗ್ಲಿ, ಅದು ಸಿಗ್ಲಿಲ್ಲ ಅನ್ನೋದಾಗ್ಲಿ ಕಂಪ್ಲೇಂಟ್ ಬೇಡ ಅಂತಂದ್ರೆ ಒಂದು ಪವರ್ಫುಲ್ ವಸ್ತುವನ್ನ ಮನೇಲಿ ಇಟ್ಕೊಳ್ಳಿ. ಇದು ನಿಮ್ಮನ್ನ 24/7, 24 ಗಂಟೆ ನಿಮ್ಮ ಮನೆಯನ್ನ, ಮನೆ ಸದಸ್ಯರನ್ನ ಪ್ರೊಟೆಕ್ಷನ್ ಮಾಡುತ್ತೆ ಕೆಟ್ಟ ದೃಷ್ಟಿಯಿಂದ, ಮಾಟ ಮಂತ್ರ ತಂತ್ರ ದುಷ್ಟ ಶಕ್ತಿಗಳಿಂದ ನಿಮ್ಮನ್ನ ರಕ್ಷಣೆ ಮಾಡುತ್ತೆ, ಮನೆಯ ವಾಸ್ತುವನ್ನ ಬಲಪಡಿಸುತ್ತೆ. ಇದು ಈ ವಸ್ತು ಒಂದು ತೋರಿಸ್ತೀನಿ, ಅದು ನಿಮ್ಮ ಮನೆಯಲ್ಲಿದ್ರೆ 5-6 ಮೀಟರ್ ಸುತ್ತ ಒಂದು ರಕ್ಷಾ ಕವಚವನ್ನ ನಿರ್ಮಾಣ ಮಾಡಿರುತ್ತೆ. ಈ ವಸ್ತು ಎಲ್ಲಿರುತ್ತೆ ಈಗ ತೋರಿಸ್ತೀನಿ. ಆ ಮನೆಗೆ ದುಷ್ಟಶಕ್ತಿ ಬರೋದಕ್ಕೆ ಗಡ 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 ನಡುಗುತ್ತೆ, ಬೆಂಕಿ ಬೆಂಕಿ ತರ ಈ ವಸ್ತು. ಅದೇ ರೀತಿ ಈ ವಸ್ತು ಯಾವ ಮನೆಯಲ್ಲಿರುತ್ತೆ ಆ ಮನೆಯಲ್ಲಿ ಸಾಲ ಆಗೋದಿಲ್ಲ. ಈ ವಸ್ತು ಮನೆಗೆ ಬಂದ್ಬಿಟ್ರೆ ಸಾಕು, ಸಾಲ ಬೇರ್ ಸಮೇತ ಕಿತ್ತಿ ಹೋಗುತ್ತೆ. ಸಾಲ ಅನ್ನೋ ಪದ ನಿಮ್ಮ ಜೀವನದ ಡಿಕ್ಷನರಿಯಲ್ಲಿರೋದಿಲ್ಲ, ಸೋಲು ಅನ್ನೋದು ನಿಮ್ಮ ಜೀವನದಿಂದ ಹೊರಟು ಹೋಗುತ್ತೆ. ಸಂತಾನ ಪ್ರಾಪ್ತಿ ಆಗತ್ತೆ, ಸೈಟ್ ಕೊಂಡ್ಕೊಳ್ತೀರಾ, ವಾಹನ ಭಾಗ್ಯ, ಒಂದ ಎರಡ ಕೇಳಿದ್ದನ್ನ ಮಡಿಲಿಗೆ ತಂದು ಹಾಕುವಂತ ವಸ್ತು ಬೇರೆ ಯಾವುದೂ ಅಲ್ಲ ನೋಡಿ ವೀಕ್ಷಕರೇ, ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಗುರುಗಳೇ, ನಮಗೆ ಈ vastu plants ತರೋದು, ಮ್ಯಾನೇಜ್ ಮಾಡೋದು ಕಷ್ಟ ಅಂತಂದ್ರೆ ಎಲ್ಲಕ್ಕಿಂತ 1000 ಪಟ್ಟು ಪವರ್ಫುಲ್ ವಸ್ತು ಇದು ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಮನುಷ್ಯರಿಂದ ನಿರ್ಮಾಣ ಆಗಿದ್ದಲ್ಲ, ಆದಿಶಕ್ತಿ ಪರಾಶಕ್ತಿ ದೇವಿಯಿಂದ ನಿರ್ಮಾಣ ಆಗಿದ್ದು. ಇಲ್ಲಿ ನೋಡಿ, ಇದ್ರ ಡಿಸೈನ್ ನೋಡಿ, ಕಾಸ್ಮಿಕ್ ಡಿಸೈನ್ ಹೇಗಿದೆ.
ಈ ಕಾಸ್ಮಿಕ್ ಬ್ರಹ್ಮಾಂಡದ ಶಕ್ತಿಯನ್ನೆಲ್ಲ ಹಿಡಿದಿಟ್ಕೊಂಡು ಮನೆಯಲ್ಲಿ ಅದನ್ನ ಪ್ರಸಾರ ಮಾಡುತ್ತೆ, ಟ್ರಾನ್ಸ್ಮಿಟ್ ಮಾಡುತ್ತೆ. ಈ ಶ್ರೀಚಕ್ರ ಎಲ್ಲಿದೆ ಆ ಮನೆಯ ಸದಸ್ಯರಿಗೆ ಒಂದು ಬಲ, ಔರಾ ಕ್ಲೀನ್ ಆಗುತ್ತೆ, ವ್ಯಾಪಾರ ವ್ಯವಹಾರದಲ್ಲಿ ಅಭಿವೃದ್ಧಿ ಆಗುತ್ತೆ, ಕೈಯಲ್ಲಿ ಹಣ ಕಂತೆ ಕಂತೆ ಮ್ಯಾಗ್ನೆಟ್ ತರ ಬರುತ್ತೆ. ಈ ವಸ್ತುವನ್ನ ಮನೆಗೆ ತರಿಸ್ಬೇಕು, ಪೂಜೆ ಮಾಡಬೇಕು ಅಂತಂದ್ರೆ ಒಂದು ನಂಬರನ್ನ ತೋರಿಸ್ತೀನಿ ನಿಮಗೆ. ಈ ಅಧಿಕೃತ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ, ಗುರುಗಳು ಹೇಳಿದಂತಹ ಶ್ರೀಚಕ್ರ ಬೇಕು ಅಂತ ವಾಟ್ಸಪ್ ಮೆಸೇಜ್ ಹಾಕಿ. ಇದಕ್ಕೆ ಕಾಲ್ ಮಾಡಕ್ ಹೋಗ್ಬೇಡಿ, ಕರೆ ಮಾಡುವಂತ ಒಂದು ವ್ಯವಸ್ಥೆ ಇಲ್ಲ. ಇದಕ್ಕೆ ವಾಟ್ಸಪ್ ಮೆಸೇಜ್ ಮಾಡಿದ್ರೆ ದರವನ್ನ ಅವರೇ ಹೇಳ್ತಾರೆ, ರೇಟ್ ಇದೇ ನಂಬರಲ್ಲಿ ಹೇಳ್ತಾರೆ. ಇದನ್ನ ನಿಮ್ಮ ಹೆಸರಲ್ಲಿ ಬುಕ್ ಮಾಡಿಸ್ಕೊಳ್ಳಿ. 30ರಿಂದ 50 ದಿವಸ 10ರಿಂದ 15 ಲಕ್ಷ ಸಿದ್ಧಿ ಜಪ ಮಾಡಿ ನಾನೇ ನಿಮ್ಮ ಮನೆಗೆ ಕಳಿಸುವಂತ ವ್ಯವಸ್ಥೆ ಮಾಡಿಕೊಡ್ತೀನಿ. ಇದು ಆಲ್ರೆಡಿ ಈಗ ಲಕ್ಷಾಂತರ ಜನ ತರಿಸ್ಕೊಂಡು ತಮ್ಮ ಬಾಳಿನಲ್ಲಿ ಅಭಿವೃದ್ಧಿ ಹೊಂದ್ತಾ ಇದ್ದಾರೆ. ಯಾವ ಕೆಲಸ ಅರ್ಧಕ್ಕೆ ನಿಲ್ಲುತ್ತೆ, ಅಸಾಧ್ಯವಾದಂತ ಕೆಲಸವನ್ನ ಸಾಧ್ಯ ಮಾಡ್ಕೋತಾ ಇದ್ದಾರೆ. ತರಿಸಿ, ನೀವು ತರಿಸಿ ಒಬ್ಬ ಭಾಗ್ಯಶಾಲಿ ಅದೃಷ್ಟಶಾಲಿಗಳಾಗಿ ಜೀವನದಲ್ಲಿ ಯಾರು ನಿಮಗೆ ಏಳಿಗೆ ಆಗೋ ತರ ಅಭಿವೃದ್ಧಿನೇ ಆಗ್ಬಾರ್ದು ಅನ್ನೋ ತರ ಮಾಡಿಸಿರಬಹುದು, ಅಥವಾ ನಿಮ್ಮ ಮಕ್ಕಳಿಗೆ ವಿದ್ಯೆ ತಲೆಗೆ ಹತ್ತಬಾರ್ದು, ನಿಮ್ಮ ಯಜಮಾನ್ರ ಕೆಲಸ ಬಿಟ್ಟು ಬಿಡಬೇಕು, ನಿಮ್ಮ ಕೈಯಲ್ಲಿ ಹಣ ಉಳಿಬಾರ್ದು, ಈ ತರ ಏನಾದ್ರೂ ನೆಗೆಟಿವ್ ಆಗಿ ಮಾಡಿಸಿದ್ರೆ ಸಾಲ ತಪ್ಪೋದೇ ಇಲ್ಲ ಅಂತಂದ್ರೆ ಸಾಕಷ್ಟು ಸಾವಿರಾರು ಸಮಸ್ಯೆಗಳಿಂದ ಸಾವಿರಾರು ಸಮಸ್ಯೆಗಳಿಂದ ಸಾವಿರಾರು ಸಮಸ್ಯೆಗಳಿಂದ ಹೊರಗಡೆ ತರುವಂತಹ ಈ ಲಕ್ಷ್ಮೀ ಶ್ರೀಚಕ್ರ ಯಂತ್ರವನ್ನ ಮನೆಗೆ ತರಿಸಿ ನೀವು ಪೂಜೆ ಮಾಡಿ ಅಭಿವೃದ್ಧಿಯನ್ನ ಹೊಂದಿ ಅಂತ ಒಂದು ಕಿವಿ ಮಾತನ್ನು ಹೇಳಕ್ ಇಷ್ಟಪಡ್ತೀನಿ, ಒಂದು ಸಜೆಸ್ಟ್ ಮಾಡಕ್ ಇಷ್ಟಪಡ್ತೀನಿ. ಹಾ ವೀಕ್ಷಕರೇ, ಮೂರನೆಯ ವಸ್ತು ಯಾವ್ದಪ್ಪ ಅಂತಂದ್ರೆ, ಮೂರನೆಯ ಸಸ್ಯ ಯಾವುದು ಅಂತಂದ್ರೆ ಮಲ್ಲಿಗೆ. ಅಕಸ್ಮಾತ್ ನಿಮಗೆ ಅವಕಾಶ ಇದ್ರೆ ಮಲ್ಲಿಗೆ ಗಿಡವನ್ನು ಕೂಡ ನೆಡೋದಕ್ಕೆ ಮರಿಬಾರ್ದು ಮನೆಯಲ್ಲಿ, ಅಂದ್ರೆ ಮನೆ ಹೊರಗೆ. ಯಾಕೆ? ಈ ಮಲ್ಲಿಗೆ ಹೂವೇನಿದೆಯಲ್ಲ, ಇದರ ಪರಿಮಳ ಮತ್ತು ಮಲ್ಲಿಗೆ ಹೂವಿನ ಮಾಲೆ, ಮಲ್ಲಿಗೆ ಹೂ ಮಾತೆ ಮಹಾಲಕ್ಷ್ಮಿಗೆ ಬಹಳ ಪ್ರಿಯ. ಯಾರು ಮಾತೆ ಮಹಾಲಕ್ಷ್ಮಿಗೆ, ಇದನ್ನು ಮುಂದೆ ಒಂದು ಸಂಚಿಕೆ ಮಾಡಿ ಹೇಳ್ತೀನಿ, ಈ ಮಲ್ಲಿಗೆ ಹೂವನ್ನ ಲಕ್ಷ್ಮಿಗೆ ಸಮರ್ಪಣೆ ಹೇಗೆ ಮಾಡಬೇಕು, ಅದರ ಕ್ರಮ ಏನು, ರಹಸ್ಯ ಮಂತ್ರ ಏನು ಎಲ್ಲ ಹೇಳ್ಕೊಡ್ತೀನಿ. ಈ ಮಾತೆ ಮಹಾಲಕ್ಷ್ಮಿಗೆ ಅತ್ಯಂತ ಪ್ರಿಯವಾದಂತಹ ಮಲ್ಲಿಗೆ ಗಿಡ ಕೂಡ ಮನೆಯಲ್ಲಿದ್ದರೆ ಬಹಳ ಶ್ರೇಷ್ಠ. ಈ ಮೂರು ಸಸ್ಯಗಳಿರ್ಬೇಕು. ಹಾಗಾದ್ರೆ ಇದರ ದಿಕ್ಕನ್ನ ಒಂದು ನಾನು ಬಾಕಿ ಉಳಿಸ್ಕೊಂಡಿದ್ದೆ, ಯಾವುದು? ಈ ಜೇಡ ಸಸ್ಯ ಇದೆಯಲ್ಲ, ಇದನ್ನ ನೀವು ಯಾವ ದಿವಸ ಅಮೃತ ಸಿದ್ಧಿಯೋಗ ಬೀಳುತ್ತೆ ಆ ದಿವಸ ತಂದರೆ ಶ್ರೇಷ್ಠ. ಅದರಲ್ಲೂ ಶುಕ್ರವಾರ ಅಮೃತ ಸಿದ್ಧಿಯೋಗ ಬಂದ ದಿವಸ ಖರೀದಿ ಮಾಡಿದ್ರೆ ಬಹಳ ಶ್ರೇಷ್ಠ. ಇದನ್ನ ಇಡುವಂತಹ ದಿಕ್ಕು ಮನೆಯ ಆಗ್ನೇಯ ದಿಕ್ಕು. ಅಡಿಗೆ ಮನೆ ಇರುತ್ತಲ್ಲ, ಅಡಿಗೆ ಮನೆಯಿಂದ ಹೊರಗಡೆ ಆಗ್ನೇಯ ದಿಕ್ಕು, ಸೌತ್ ಈಸ್ಟ್ ಅಂತ ಹೇಳ್ತೀವಿ, ಆ ದಿಕ್ಕಿನಲ್ಲಿ ಇಡಬೇಕು. ಇದನ್ನ ತಂದು ಮನೆಗೆ ಪ್ರತಿಷ್ಠಾಪನೆ ಅಂದ್ರೆ ಮನೆಯಲ್ಲಿ ಇಟ್ಟ ಮೇಲೆ, ಮನೆ ಹೊರಗಡೆ ಇಟ್ಟ ಮೇಲೆ ಜೇಡು ಸಸ್ಯಕ್ಕೆ ಮನಸ್ಸಲ್ಲಿ ಪ್ರಾರ್ಥನೆ ಮಾಡ್ಕೋಬೇಕು, ನಿನ್ನನ್ನ ಮನೆಗೆ ತಗೊಂಬಂದಿದ್ದೀವಿ, ಅಬಂಡನ್ಸ್, ವೆಲ್ತ್, ಶ್ರೀಮಂತಿಕೆ, ಒಂದು ಅಪಾರ ಪ್ರಮಾಣದ ಒಂದು ರಿಚ್ ಒಂದೇನು ಶ್ರೀಮಂತಿಕೆಯನ್ನೇ ಮನೆಗೆ ತಂದಿದ್ದೀವಿ, ದಯಮಾಡಿ ಅದನ್ನು ಹೆಚ್ಚಿಸು, ದ್ವಿಗುಣಗೊಳಿಸು, ನಮ್ಮ ಮನೆಯಲ್ಲಿ ಶ್ರೀಮಂತಿಕೆ ಬರೋ ತರ ಮಾಡು, ಕೆಲಸ ವ್ಯಾಪಾರ ಅಭಿವೃದ್ಧಿ ಆಗೋ ತರ ಮಾಡು ಅಂತ ಇದನ್ನ ರಿಕ್ವೆಸ್ಟ್ ಮಾಡಿ ನೀವು ಇಡಬೇಕಾಗತ್ತೆ. ಇದನ್ನ ಆಗ್ನೇಯ ದಿಕ್ಕಿನಲ್ಲಿ ಇಡಿ. ಹಾಗೆ ಅಮೃತ ಸಿದ್ಧಿ ಯೋಗ ಇದ್ದ ದಿವಸ ತಂದ್ರೆ ಶ್ರೇಷ್ಠ. ಇದು ಒಂದು. ಇನ್ನ ತುಳಸಿಯನ್ನ ನೀವು ತರಬೇಕು ಅಂತಂದ್ರೆ ರಾಮಕೃಷ್ಣ, ರಾಮ ತುಳಸಿ ಮತ್ತು ಕೃಷ್ಣ ತುಳಸಿಯನ್ನ ತಂದ್ರೆ ಶ್ರೇಷ್ಠ. ಇದನ್ನ ಖರೀದಿ ಮಾಡೋದಕ್ಕೆ ನಿಮಗೆ ಗುರುವಾರ ಅಥವಾ ಶುಕ್ರವಾರ ಶ್ರೇಷ್ಠ ಇದೆ. ಇನ್ನ ಮಲ್ಲಿಗೆ ನೋಡಿ, ಮಲ್ಲಿಗೆಯ ಸಸ್ಯ ಏನಿದೆ ಇದನ್ನು ಕೂಡ ನೀವು ತರ್ತೀರಿ ಹೊರಗಡೆ ಖರೀದಿಸಿ ಅಂದ್ರೆ ಶುಕ್ರವಾರ ತಂದು ಇದನ್ನು ಹಚ್ಚೋದು ಬಹಳ ಶ್ರೇಷ್ಠ. ಈ ದಿಕ್ಕು ಅಂತ ಬಂದಾಗ ನಿಮ್ಮ ಮನೆ ಎದುರುಗಡೆ ಈಗ ಅಪಾರ್ಟ್ಮೆಂಟ್ ಅಲ್ಲಿ ಇರೋರು ಬಹಳ ಕಷ್ಟ, ಅವರು ಪಾಟ್ ಅಲ್ಲಿ ಇಟ್ಕೋಬೇಕಾಗತ್ತೆ, ಚಿಕ್ಕ ಚಿಕ್ಕ ಬಾಲ್ಕನಿ ಇರುತ್ತೆ. ಇಲ್ಲ ಅಂತಂದ್ರೆ ಇದನ್ನ ನೀವು ಮನೆಯ ಎದುರುಗಡೆನಾದ್ರೂ ಜಾಗ ಇದ್ದವರು, ಗಾರ್ಡನ್ಗೆ ಜಾಗ ಇದೆ, ಹಿತ್ತಲಲ್ಲಿ ಜಾಗ ಇದೆ ಅಂತಂದ್ರೆ ಮನೆಯ ಮುಂದೆನೂ ಬೆಳೆಸ್ಕೋಬಹುದು, ಹಿತ್ತಲಲ್ಲಿ ಪರಿಶುದ್ಧವಾದ ಜಾಗ ಇದ್ರೆ ಅಲ್ಲೂ ಕೂಡ ಬೆಳೆಸ್ಕೋಬಹುದು. ಇದನ್ನ ಮಾಡಿ ಮೂರು ಸಸ್ಯವನ್ನ ಮನೆಯಲ್ಲಿ ಇಟ್ಕೊಳ್ಳೋದ್ರಿಂದ ಸಾಕಷ್ಟು ಲಕ್, ಅದೃಷ್ಟ ಬರುತ್ತೆ. ಪಾಪ ಈಗಿನ ಕಾಲದಲ್ಲಿ ಜಾಗದ ತುಂಬಾ ಅನಾನುಕೂಲತೆ ಇರುತ್ತೆ. ಹಾಗಾಗಿ ಅಂತಹ ವಾಸ್ತು ಸಸ್ಯಗಳಲ್ಲಿ ಬೆಸ್ಟ್ ಅಂತಂದ್ರೆ ಈ ಜೇಡ, ಏನು ಜೇಡ್ ಪ್ಲಾಂಟ್ ಅಂತ ಹೇಳ್ತೀವಿ, ಇದು ಜೇಡ್ ಪ್ಲಾಂಟ್ ಅನ್ನ ತಂದು ಇಟ್ಕೋಬಹುದು. ಡಾಲರ್ ಸಸ್ಯ ಅಂತ ಕೂಡ ಹೇಳ್ತಾರೆ, ಲಕ್ಷ್ಮಿಗೆ ಬಹಳ ಪ್ರಿಯ. ಅದೇ ರೀತಿ ಪ್ರತಿಯೊಬ್ಬರ ಮನೆ ಮುಂದೆ ತುಳಸಿ ಗಿಡ ಇರಲೇಬೇಕು, ಇದನ್ನು ಇಟ್ಕೊಳ್ಳಿ. ಇದರ ಜೊತೆಗೆ ಮಲ್ಲಿಗೆ ಹೂವಿನ ಗಿಡವನ್ನ ಮನೆಯಲ್ಲಿ ಬೆಳೆಸೋದು ಕೂಡ ಬಹಳ ಶ್ರೇಷ್ಠ. ಇವುಗಳಿಗೆ ಸಂಬಂಧಿಸಿದ ಸಾಕಷ್ಟು ರೆಮಿಡಿಗಳನ್ನ ಮುಂದೆ ಹೇಳ್ತಾ ಹೋಗ್ತೀನಿ. ದೀಪಾವಳಿ ಬರ್ತಾ ಇದೆ, ಮಾತೆ ಮಹಾಲಕ್ಷ್ಮಿ ಇನ್ನೇನು 15 ದಿವಸದಲ್ಲಿ ದೀಪಾವಳಿ ಬರುತ್ತೆ. ಈಗ ನೀವು ಶ್ರೀಚಕ್ರ ಬುಕ್ ಮಾಡ್ಕೊಂಡ್ರೆ ನಿಮ್ಮ ಹೆಸರಲ್ಲಿ ಹೋಮ ಹವನ ಜಪತಪ ಮಂತ್ರಗಳು ಶುರುವಾಗತ್ತೆ, ಅಲ್ಲಿ ನಿಮ್ಗೆ ಒಳ್ಳೇದಾಗೋದಕ್ಕೆ ಶುರುವಾಗಿರುತ್ತೆ. ಇನ್ನ ದೀಪಾವಳಿ ನಂತರ ಇದು 30ರಿಂದ 50 ದಿವಸ ಆದ್ಮೇಲೆ ನಿಮ್ಮ ಮನೆಗೆ ಬರುತ್ತೆ ಶ್ರೀಚಕ್ರ ಯಂತ್ರ. ಈ ದೀಪಾವಳಿ ಸಮಯದಲ್ಲಿ ಬುಕ್ ಮಾಡ್ಕೊಂಡಿರ್ತೀರಾ, ನೆಕ್ಸ್ಟ್ ವರ್ಷ ಬರೋಷ್ಟರಲ್ಲಿ, ದೀಪಾವಳಿ ಬರೋಷ್ಟರಲ್ಲಿ ನಿಮ್ಮ ಸಾಲ ತೀರಿ ಕೈಯಲ್ಲಿ ಕಂತೆ ಕಂತೆ ಹಣ ಇಟ್ಕೊಂಡು ಜೀವನ ಮಾಡ್ತೀರಾ. ಅಂತ ಪವರ್ಫುಲ್ ವಸ್ತು ಯಾವುದು? ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಇದನ್ನ ಮನೆಗೆ ತರಿಸಿ ಇವತ್ತೇ ಬುಕ್ ಮಾಡ್ಕೊಳ್ಳಿ. ನಿಮ್ಮ ಜೀವನದಲ್ಲಿನ ಸಾವಿರಾರು ಎಂಥದ್ದೇ ಕಷ್ಟಕರ ಕ್ಲಿಷ್ಟಕರ ಒಂದು ಪರಿಸ್ಥಿತಿಯಲ್ಲಿ ಸಿಕ್ಕಾಕೊಂಡಿದ್ರು ಹೊರಗಡೆ ತರುತ್ತೆ ಲಕ್ಷ್ಮೀ ಶ್ರೀಚಕ್ರ ಯಂತ್ರ. ಮನೆಗೆ ಅಬಂಡೆನ್ಸ್ ವೆಲ್ತ್ ಕೊಡುತ್ತೆ. ಬುಕ್ ಮಾಡ್ಕೊಳ್ಳೋದಕ್ಕೆ ಇನ್ನೊಂದ್ಸಲ ನಂಬರ್ ತೋರಿಸ್ತೀನಿ, ಈ ನಂಬರ್ಗೆ ವಾಟ್ಸಪ್ ಮಾಡೋದಕ್ಕೆ ಮರಿಬೇಡಿ ವೀಕ್ಷಕರೇ. ಮತ್ತೆ ನಾಳೆ ಸಂಜೆ 7:30ಕ್ಕೆ ಭಿನ್ನ ವಿಭಿನ್ನವಾದ ವಿಶಿಷ್ಟವಾದ ಮನೆಯಲ್ಲಿ ಸಿಗುವಂತಹ ಸರಳ ಸುಲಭ ವಸ್ತುಗಳನ್ನು ಇಟ್ಕೊಂಡು ಜೀವನಕ್ಕೆ ಬಂದಂತಹ ಬೆಟ್ಟದಂತ ಕಷ್ಟಗಳನ್ನ ಮಂಜಿನಂತೆ ಹೇಗೆ ಕರಗಿಸಬಹುದು ಅನ್ನೋ ವಿಚಾರವನ್ನ ಜೀತ್ ಮೀಡಿಯಾದ ದಾರಿದೀಪ ಕಾರ್ಯಕ್ರಮದಲ್ಲಿ ನಾನು ನಿಮ್ಮ ನೆಚ್ಚಿನ ಸುಧೀಂದ್ರ ದೇಶಪಾಂಡೆ ಗುರುಜಿ ಹೊತ್ತು ತರ್ತೀನಿ. ಮಿಸ್ ಮಾಡದೆ ನೋಡಿ. 1 ರೂಪಾಯಿ ಖರ್ಚು ಮಾಡೋದು ಬೇಡ, 1 ರೂಪಾಯಿ ಯಾರಿಗೂ ಕೊಡೋದು ಬೇಡ ಅಂತ ಸರಳ ಉಪಾಯವನ್ನ ಹೇಳ್ಕೊಡ್ತೀನಿ. ಅದು ಅಲ್ಲದೆ ವೀಕ್ಷಕರೇ, ಇನ್ನ ಕಷ್ಟ ಬಂದಿದೆ ಅಂತ ತಲೆ ಮೇಲೆ ಕೈ ಹೊತ್ಕೊಂಡು ಕೊಡೋದು ಬೇಡ. ಕಷ್ಟ ಸಾಸಿವೆ ಕಾಳಿನಷ್ಟು.
ಕಷ್ಟ ಸಾಸಿವೆ ಕಾಳಿನಷ್ಟು. ಕಷ್ಟವನ್ನ ತಲೆ ಎತ್ತಿ ನೋಡೋಣ, ಎದೆಗೊಟ್ಟು ಹೊಡೆದೋಡಿಸೋಣ. ಹೇಳಿ ವೀಕ್ಷಕರೇ, ಎದ್ದೇಳಿ, ಗೆಲುವು ನಿಮ್ಮದೇ. ಕಷ್ಟ ಸೋಲ್ಬೇಕು, ನಾವು ಮನುಷ್ಯರು ಸೋಲ್ಬಾರ್ದು. ಮತ್ತೆ ನಾಳೆ ಸಂಜೆ 7:30ಕ್ಕೆ ಸಿಗ್ತೀನಿ. ಈ ವಿಡಿಯೋನ ನಿಮ್ಮೊಟ್ಟಿಗೆ ಇಟ್ಕೊಂಡು ಕೊಡೋದು ಬೇಡ, ಎಲ್ಲರೊಂದಿಗೂ ಪ್ರಸಾರ ಪ್ರಚಾರ ಮಾಡಿ. ಯಾಕೆಂದ್ರೆ ಈ ವಿಡಿಯೋ ನಮ್ಮೆಲ್ಲರ ನಿಮ್ಮೆಲ್ಲರ ಜೀವನವನ್ನ ಪರಿವರ್ತನೆ ಮಾಡುವಂತಹ ವಿಡಿಯೋ. ನಮಸ್ಕಾರ ವೀಕ್ಷಕರೇ.